ನಮ್ಮ ವೀಕ್ಷಕರಿಗೆ ಇವತ್ತು ಯಾವುದು ಆರೋಗ್ಯಪೂರ್ಣ ಅಡಿಗೆಯನ್ನು ತೋರಿಸ್ತಾ ಇದ್ದೀರಾ?
ನಾನು ಈ ದಿವಸ ಸಬ್ಬಕ್ಕಿ ರೊಟ್ಟಿನ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಸಬ್ಬಕ್ಕಿ ರೊಟ್ಟಿ. ಓಕೆ, ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಒಂದ್ಸಲ ಹೇಳಿಬಿಡ್ತೀರಾ?
ಹಾಂ, ರೊಟ್ಟಿಗೆ ಸಬ್ಬಕ್ಕಿ ಬೇಕು, ಅಕ್ಕಿ ಹಿಟ್ಟು ಬೇಕು, ಕಡಲೆ ಬೀಜ ಬೇಕು, ಆಲೂಗೆಡ್ಡೆ ಇದನ್ನು ನಾನು ಬೇಯಿಸಿ ಮ್ಯಾಶ್ ಮಾಡಿ ತಂದಿದ್ದೀನಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಹೆಚ್ಕೊಂಡು ತಂದಿದ್ದೇನೆ, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋತೇನೆ, ಮತ್ತು ಇದು ಬಿಳಿ ಎಳ್ಳು.
ಹಾಂ. ಹ್ಞೂ. ಓಕೆ. ಹ್ಞೂ. ಓಕೆ. ಓಕೆ. ಓಕೆ,
ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು, ಮತ್ತು ಎಣ್ಣೆ ಬೇಕಾಗತ್ತೆ.
ಎಣ್ಣೆ ಬೇಕಾಗತ್ತಲ್ವಾ?
ಹೌದು
ಓಕೆ, ಈ ಇಂಗ್ರೀಡಿಯೆಂಟ್ಸಿಂದ ನಮಗಿವತ್ತು ಸಬ್ಬಕ್ಕಿ ರೊಟ್ಟಿ ಸವಿಯಲು ಸಿದ್ಧ ಆಗತ್ತೆ.
ಹೌದು.
ಮೊದಲನೇದಾಗಿ ನಿಮಗೆ ಏನು ಬೇಕೀಗ?
ನಾನು ಮೊದಲು ಈ ಕಡಲೆ ಬೀಜನ ಸ್ವಲ್ಪ ಹುರಿದು ಪುಡಿ ಮಾಡ್ಕೋಬೇಕು.
ಹಾಂ, ಓಕೆ ಓಕೆ ಓಕೆ.
ಅದಕ್ಕೆ ನನಗೊಂದು ಬಾಣಲೆ ಬೇಕು,
ಚಿಕ್ಕ ಬಾಣಲಿ ಸಾಕಾ? ಇದು ಸಾಕಾಗತ್ತಾ?
ಚಿಕ್ಕದು ಸಾಕಾಗತ್ತೆ.
ಓಕೆ
ಸೊ ಮೊದಲನೇದಾಗಿ ಈ ಕಡಲೆ ಬೀಜನ ನಾವು ಹುರ್ಕೋಬೇಕು.
ಓಕೆ,
ಒಂದು ಸೌಟ್ ಥರದ್ದು ಏನಾದರೂ ಕೈ ಆಡಿಸೋಕೆ ಸಾಕು.
ಇದು ಕೊಟ್ಬಿಡ್ಲಾ? ಇದು ಸಾಕಾ? ಓಕೆ. ಲಕ್ಷ್ಮಿ ಅವರೇ, ಅದು ಚೆನ್ನಾಗಿ ಫ್ರೈ ಆಗಬೇಕಲ್ವಾ?
ಹೌದು.
ಫ್ರೈ ಆಗೋ ತನಕ ನಿಮ್ಮ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ? ನೀವು ಪ್ರೊಫೆಷ್ನಲಿ ಏನು ಮಾಡ್ಕೊಂಡಿದ್ದೀರಾ?
ನಾನು ಬೈ ಪ್ರೊಫೆಷನ್ ನಾನು senior scientific officer.
Okay.
Jawaharlal Nehru ತಾರಾಲಯದಲ್ಲಿ ಹಿರಿಯ ವೈಜ್ಞಾನಿಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ.
ನಮ್ಮ ತಾರಾಲಯದಲ್ಲಿ ಶೋಗಳ ಜೊತೆಗೆ ಸಾಕಷ್ಟು ಎಜುಕೇಷ್ನಲ್ ಆ್ಯಕ್ಟಿವಿಟೀಸ್ ಮಾಡ್ತೀವಿ.
ಓಕೆ
ಸೊ ಆ ಎಜುಕೇಷ್ನಲ್ ಆ್ಯಕ್ಟಿವಿಟೀಸ್ನ ನೋಡ್ಕೊಳ್ಳೋದು ಅದು ನನ್ನ ಕೆಲಸ.
ಓಕೆ. ನೋಡಿ ವೀಕ್ಷಕರೇ, ಬರೀ ಹೌಸ್ ವೈಫ್ಸೇ ಬಂದು ಕುಕ್ ಮಾಡಬೇಕು ಅಂತ ಅಲ್ಲ, ದೊಡ್ಡ ದೊಡ್ಡ ಸೈಂಟಿಫಿಕ್ ಇದರಲ್ಲಿ ವರ್ಕ್ ಮಾಡೋರು ತಮ್ಮ ಪ್ರೊಫೆಷ್ನಲ್ ಎಷ್ಟೇ ಪ್ರೊಫೆಷನ್ ಆಗಿದ್ರೂ ಖಾನಾವಳಿ ಕುಕ್ಕಿಂಗ್ ಬಂದು ಅವ್ರಿಗೆ ಕುಕ್ಕಿಂಗ್ ಪ್ಯಾಷನಾ, ಕುಕ್ಕಿಂಗು ಪ್ಯಾಷನ್ ಮಾಡಿಕೊಂಡು ನಮ್ಮ ಖಾನಾವಳಿಗೆ ಆಗಮಿಸಿದ್ದಕ್ಕೆ ನಿಮಗೆ ನಾವು ಧನ್ಯವಾದಗಳು ಹೇಳಬೇಕು ma'am.
ಹೌದು. Thank you, thank you.
ನಮ್ಮ ವೀಕ್ಷಕರಿಗೆ ತುಂಬ ಡೌಟ್ಗಳಿರುತ್ತೆ ನಿಮ್ಮ ಇದ್ರ ಬಗ್ಗೆ, ಸೈಂಟಿಫಿಕ್ ಅದು ಇದು ಅಂತ ಏನೆಲ್ಲ ಇರುತ್ತೆ.
ಹಾಂ,
ನಾನು ಅದ್ರ ಬಗ್ಗೆ ಕ್ವಶನ್ಸ್ ಕೇಳ್ತಾ ಹೋಗ್ತೀನಿ, ಅದನ್ನು ಹಂಗೆ ಫ್ರೈ ಮಾಡ್ತಾ ನನಗೂ ಹಾಗೆ ಆನ್ಸರ್ಗಳು, ನನಗೂ ತುಂಬ ಸಾಕಷ್ಟು ಡೌಟ್ ಇದೆ.
ಹ್ಞೂ, ಶೋರ್. ಹಾಂ,
ಓಕೆ ಓಕೆ, ನಿಮ್ಮ ಇದರಲ್ಲಿ ಯಾವ್ಯಾವ ಥರ ಶೋಗಳೆಲ್ಲ ಮಾಡ್ತಿರ್ತೀರಾ?
ಪ್ಲಾನೆಟೇರಿಯಮಲ್ಲಿ ಒಂದು ಸೋಲಾರ್ ಸಿಸ್ಟಮ್ ಬಗ್ಗೆ ಎಲ್ಲ ಪುಸ್ತಕಗಳಲ್ಲಿ ಇರೋದ್ರಿಂದಾಗಿ ಒಂದು ಶೋ ಡೆಡಿಕೇಟೆಡ್ ಆಗಿ ಇರುತ್ತೆ ಸೋಲಾರ್ ಸಿಸ್ಟಮ್ ಕುರಿತು.
ಹ್ಞೂ ಹ್ಞೂ ಹ್ಞೂ
ಆದರೆ ನೀವು ಇವಾಗ ಬಂದು ಏನು ಶೋ ನೋಡಿರ್ತೀರಾ, ಇನ್ನು 10 ವರ್ಷ ಬಿಟ್ಕೊಂಡು ಬಂದು ನೋಡ್ತೀರಾ, ಎಲ್ಲನೂ ನಾವು ಸೋಲಾರ್ ಸಿಸ್ಟಮ್ ಕುರಿತಾಗೆ ವಿಚಾರಗಳಿದ್ರೂ ಆವಾಗವಾಗೆ ನಾವು ಪೂರ್ತಿ ಕಂಟೆಂಟ್ನಲ್ಲಿ ಏನಿದೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡಿರ್ತೀವಿ, ಬೇರೆ ಬೇರೆ ಸ್ಕ್ರಿಪ್ಟ್ಗಳಿರುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ
ಬಟ್ ಜನ ಸೋಲಾರ್ ಸಿಸ್ಟಮ್ ಒಂದೇ ಅಂತ ಅಂದ್ಕೊಳ್ಳೋ ಹಾಗಿಲ್ಲ.
ಹಾಂ,
ಆ ಸೋಲಾರ್ ಸಿಸ್ಟಮ್ ಒಳಗೊಂಡ ಹಾಗೆ ಬೇಕಾದಷ್ಟು ವಿಚಾರಗಳಿವಾಗ ಒಂದು ಶೋನಲ್ಲಿ ಒಂದಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡಿದರೆ, ಇನ್ನೊಂದು ಶೋನಲ್ಲಿ ಅದೇ ಸೋಲಾರ್ ಸಿಸ್ಟಮ್ ಕುರಿತು ಸಾಕಷ್ಟಿದೆ, ಅಗಾಧವಾಗಿರುತ್ತೆ.
ಡಿಸ್ಕಸ್ ಮಾಡ್ತೀವಿ. ಓಕೆ. ಹ್ಞೂ. ಹಾಂ.
ಅದೇ ಸೋಲಾರ್ ಸಿಸ್ಟಮ್ ಕುರಿತು ಬೇರೊಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡಿರ್ತೀವಿ.
ಓಕೆ.
ಹಾಗಾಗಿ ಮಕ್ಕಳು ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಬಂದಾಗ ಅವರ ಪಠ್ಯದಲ್ಲಿ ಇರೋಂಥ ಈ ಸೋಲಾರ್ ಸಿಸ್ಟಮ್ ಬಗ್ಗೆ ಇರೋಂಥ ವಿಚಾರಗಳು ತಿಳ್ಕೊಳ್ಳೋದಕ್ಕೆ ಒಂದು ಡೆಡಿಕೇಟೆಡ್ ಆಗಿ ಒಂದು ಶೋ ಅದ್ರ ಕುರಿತಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟು ಬೇರೆ ಒಂದಷ್ಟು ಬಿಯಾಂಡ್ the solar system ಅನ್ನೋ ಥರದ್ದು ಶೋಗಳು, ಮತ್ತು ಈಗ ಹೊಸದಾಗಿ ಗುರುತ್ವದ ಕುರಿತು ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ.
ಸೊ ಈ ರೀತಿ
ಓಕೆ. ಸಾಕಷ್ಟು ಪ್ರೋಗ್ರಾಮ್ಗಳು ಹ್ಞೂ
ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಸುಮಾರಷ್ಟು ವಿಚಾರಗಳನ್ನು ನಾವು ಅಲ್ಲಿ ಶೋ ಮೂಲಕ ತೋರಿಸ್ತೀವಿ, ನಮ್ಮ ಸ್ಕೈ ಥಿಯೇಟರ್ನಲ್ಲಿ ತೋರಿಸ್ಕೊಡ್ತೀವಿ.
ತೋರಿಸ್ಕೊಡ್ತಾ ಇದ್ದೀರಾ. ಓಕೆ, ಈಗ ಇದು ಆಗಿದೆಯಾ?
ಹಾಂ, ಈಗ ಕಡಲೆ ಬೀಜ ಹುರಿದಿದ್ದಾಗಿದೆ.
ಓಕೆ.
ಇದು ಸ್ವಲ್ಪ ಆರ್ಕೋಬೇಕು.
ಹಾಂ, ಈಗ ಅದರಲ್ಲೇ ಹಾರಕ್ಕೆ ಬಿಟ್ಬಿಡುವ. ಮತ್ತೆ ಏನಾದರೂ ಬೇಕಾ ನಿಮಗೆ ಪ್ಯಾನು?
ಹಾಂ, ನನಗೆ ಅಷ್ಟೊತ್ತಿಗೆ ಒಂದು ಮಿಕ್ಸರ್ ಜಾರ್ ಕೊಟ್ಬಿಟ್ರೆ ನಾನು ಅದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡಿ ಇಟ್ಟಿರ್ತೇನೆ,
ಓಕೆ, ಇಟ್ಟಿರ್ತೀರಾ? ಓಕೆ, ಇದು ಸಾಕಲ್ಲ?
ಸಾಕಾಗತ್ತೆ.
ಹ್ಞೂ.
ಇದನ್ನು ಒಂದು ಸೈಡ್ಗೆ ಇಟ್ಕೊಂಡ್ಬಿಟ್ಟಿರೋಣ, ಓಪನ್ ಆಗಿರಲಿ, ಆರ್ಕೋತಾ ಇರಲಿ.
ಓಕೆ, ಇದು ಓಪನ್ ಆಗೇ ಇರಲಿ ಅಲ್ವಾ? ಹಾಂ,
ಅಷ್ಟೊತ್ತಿಗೆ ನನಗೆ ಒಂದು ಬೌಲ್ ಕೊಡ್ತೀರಾ, ನಾನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನೆಲ್ಲ ಅದಕ್ಕೆ ಹಾಕ್ಕೊಂಡಿರ್ತೀನಿ.
ಮಿಕ್ಸ್ ಮಾಡ್ಕೊಳ್ತೀರಾ?
ಹಾಂ,
ಇದು ಸಾಕಾ? ಇದು ಸಾಕು, ಇದು ಸಾಕಲ್ಲ?
ಸಾಕಾಗುತ್ತೆ, ಅದೇ ಸಾಕು.
ಹ್ಞೂ. ಏನೇನು ಬೇಕು ಇದಕ್ಕೀಗ? ಮೊದಲನೇದಾಗಿ
ಹಾಂ, ಮೊದಲನೇದಾಗಿ ನಾವು ಸಬ್ಬಕ್ಕಿನ ತಗೊಳ್ಳೋಣ.
ರಾತ್ರಿನೇ ನೆನೆಸ್ಕೊಂಡಿದ್ದೀರಾ?
ಈ ಸಬ್ಬಕ್ಕಿನ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಸ್ವಲ್ಪ ಕುದಿಯೋ ನೀರಿನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ತಂದಿದ್ದೀನಿ.
ಹ್ಞೂ. ಓಕೆ
ಸೊ ಅದು ಒಂದಕ್ಕೊಂದು ಅಂಟ್ಕೊಂಡಿರೋ ಥರನೇ ಇದೆ ಕನ್ಸಿಸ್ಟೆನ್ಸಿ.
ಓಕೆ.
ಸೊ ರೊಟ್ಟಿಗೆ ಈ ಥರ ನನಗೆ ಬೇಕಾಗತ್ತೆ, ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ.
ಹ್ಞೂ. ಓಕೆ.
ನಾವು ಬೇರೆ ಖಾದ್ಯಗಳು ಮಾಡ್ಕೊಳ್ಳುವಾಗ, ಕಿಚಡಿ ಅದೆಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಉದುರಾಗಬೇಕು ಅನ್ಕೋತೀವಲ್ಲ, ರೊಟ್ಟಿಗೆ ಅದು ಬೇಡ.
ಹಾಂ, ಬೇಡವಾ? ಓಕೆ.
ಸೆಕೆಂಡ್, ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಬೇಕು,
ಹಾಂ, ಎಷ್ಟು ಬೇಕಾಗ್ಬೋದು ಅದಕ್ಕೆ?
ಸುಮಾರು ಒಂದು ಅರ್ಧ ಕಪ್ನಷ್ಟು ಬೇಕಾಗತ್ತೆ.
ಇದು ಫುಲ್ ಬೇಕಾಗಿದ್ದರೆ ಒಂದು ಹಾಕ್ಲಾ ನೋಡಿ.
ಒಂದು ಹಾಕ್ಬಿಡಿ, ಇನ್ನೊಂದು ಸ್ವಲ್ಪ ಹಾಕಿ.
ಹ್ಞೂ, ಸಾಕಾ?
ಹಾಂ, ಸಾಕಾಗತ್ತೆ.
ಹ್ಞೂ.
ಆಮೇಲೆ ಮೆಣಸಿನ್ಕಾಯಿ ಬೇಕು, ಅದರಲ್ಲಿ ಒಂದು ಅರ್ಧ ಹಾಕಿದ್ರೆ ಸಾಕು.
ಮೆಣಸಿನ್ಕಾಯಿ ಬೇಕಾ? ಸಾಕಾ?
ಹಾಂ, ಸುಮಾರು ಒಂದು ಮೆಣಸಿನ್ಕಾಯಿನಷ್ಟು ಬಿದ್ದರೆ ಹಾಂ ಸಾಕು ಸಾಕು.
ಖಾರ ಬೇಕಿರೋರು ಖಾರ ಹಾಕೋಬೋದು.
ಖಾರ ಜಾಸ್ತಿ ಬೇಕಿರೋರು ಹಾಕ್ಕೋಬಹುದು.
ನೆಕ್ಸ್ಟು.
ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ.
ಓಕೆ, ಸಾಕಾ?
ಹಾಂ,
ಸ್ವಲ್ಪ ಕೊತ್ತಂಬರಿನಾ?
ಸ್ವಲ್ಪ ಕೊತ್ತಂಬರಿ. ಹಾಂ, ಇದು ಆಲೂಗಡ್ಡೆ ಬೇಯಿಸಿ ಮ್ಯಾಶ್ ಮಾಡಿ ತಂದಿದ್ದೀನಿ.
ಹಾಂ. ಓಕೆ.
ಇದರಲ್ಲಿ ಒಂದು ಅರ್ಧದಷ್ಟನ್ನು ಹಾಕಿ.
ಇದನ್ನು ಆಲೂಗೆಡ್ಡೆನ ಚೆನ್ನಾಗೆ ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಂಡು ತೊಗೊಂಡು ಬಂದಿದ್ದಾರೆ.
ಹಾಂ ಹಾಂ,
ಇದನ್ನು ನಾನು ಒಂದು ಅರ್ಧದಷ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಒಂಚೂರು ಹಾಕ್ಲಾ?
ಇನ್ನೊಂದು ಸ್ವಲ್ಪ. ಹಾಂ, ಅಂದರೆ ಒಂದು ಸಣ್ಣ ಆಲೂಗಡ್ಡೆಯಷ್ಟು ಇದೆ ಅಷ್ಟೇ.
ಹ್ಞೂ, ಇಷ್ಟೇ ಅಲ್ವಾ?
ಇದಿಷ್ಟನ್ನು ಬೆರೆಸ್ಕೊಳ್ಳೋಣ.
ಹ್ಞೂ. ಇದು ಬೇಡವಾ ಎಳ್ಳು?
ಸ್ವಲ್ಪ ಅದು ಎಳ್ಳು ಕೊನೆಗೆ ಮೇಲ್ಭಾಗದಲ್ಲಿ ಕಾಣಿಸೋ ಥರ.
ಕೊನೆಗ? ಓಕೆ ಓಕೆ. ಈಗ ಇದರಲ್ಲಿ ಬೇಕಾಗಿರೋದು ಎಳ್ಳು ಮಾತ್ರ ಈಗ ನಮಗೆ.
ಹಾಂ, ಉಪ್ಪು ಬೇಕು.
ಓಕೆ.
ಉಪ್ಪು ಬೇಕು.
ಹ್ಞೂ.
ಈಗ ಹಾಕ್ಲಾ ಉಪ್ಪು?
ಹಾಂ, ಸ್ವಲ್ಪ ಉಪ್ಪು ಹಾಕಿ.
ನೋಡಿ.
ಹ್ಞೂ, ಸಾಕು ಸಾಕು.
ಓಕೆನಾ? ಹ್ಞೂ ಹ್ಞೂ
ಇವಾಗ ಇದಿಷ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ನಾವು ಅದನ್ನು ಪುಡಿ ಮಾಡ್ಕೊಳ್ಳೋಣ, ಕಡಲೆ ಬೀಜದ ಪುಡಿ.
ಹ್ಞೂ ಓಕೆ.
ಅದು ಒಳ್ಳೆ ರುಚಿ ಕೊಡುತ್ತೆ.
ಹ್ಞೂ
ಮತ್ತು ನ್ಯೂಟ್ರಿಷನ್ ವೈಸೂ ಅಷ್ಟೇ, ಕಡಲೆ ಬೀಜ ತುಂಬ ನ್ಯೂಟ್ರಿಷಿಯಸ್ ಆಗಿರೋಂಥ ಒಂದು ಫುಡ್ ಐಟಮ್ಮು.
ಇರೋವಂಥದ್ದು ಹೌದು.
ಹಾಗೆಯೇ ಕೊನೆಯಲ್ಲಿ ನಾನು ಎಳ್ಳು ಬಳಸ್ತಾ ಇರೋದು ಅದಕ್ಕೇ.
ಹಾಂ,
ಎಳ್ಳಿನಲ್ಲಿ ನಮಗೆ ಸಾಕಷ್ಟು ಕ್ಯಾಲ್ಶಿಯಂ ಸಿಗುತ್ತೆ, ವೈಟಮಿನ್ ಇ ಸಿಗುತ್ತೆ.
ಹೌದು.
ಸೊ ನಮಗೆ ಹೆಲ್ದಿಯಾಗಿರುತ್ತೆ.
ಅದಕ್ಕೆ ಒಂಥರ ಹೆಲ್ತಿ. ಹೇಗೆ ಇದೆಲ್ಲ ನೀವು ಕಲ್ತ್ರಿ ಇಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ? ಈಗ ಕುಕ್ಕಿಂಗ್ ಆಗಲಿ ಇಷ್ಟು, ಲೈಕ್ ಈಗ ನಾನೇನಾದರೂ ಕೇಳಿರೋ ಪ್ರಕಾರ ವರ್ಕಿಂಗ್ ಅಂದರೆ ಹೋಗ್ತಾರೆ ಹೊರ್ಗಡೆಯಿಂದ ಒಂದು ಪುಳಿಯೋಗರೆ ಗೊಜ್ಜು ಮಿಕ್ಸ್ ತರ್ತಾರೆ, ಮಿಕ್ಸ್ ಮಾಡ್ಕೊಳ್ತಾರೆ. ಬಟ್ ನೀವು ಪ್ರತಿಯೊಂದೂ ಎಲ್ಲ ರೆಡಿ ಮಾಡಿಕೊಂಡು ಮನೇಲೇ ಮಾಡಿ ಕುಕ್ ಮಾಡೋದು ಎಷ್ಟು ಅಲ್ವಾ? ನಿಮ್ಗೆ ಯಾವಾಗ ಟೈಮ್ ಸಿಗುತ್ತಾ ಇದಕ್ಕೆಲ್ಲ?
ಇಲ್ಲ, ಟೈಮ್ ಇದು ಮಾಡ್ಕೊಳ್ಳೇಬೇಕು.
ಹ್ಞೂ
ಫಸ್ಟು ಆಹಾರ ಏನಿದೆ ಅದು ನಮಗೆ ತುಂಬ ಮುಖ್ಯ ಆಗುತ್ತೆ ಅಲ್ವ? ನಮ್ಗೆ ಇಡೀ ದಿನಕ್ಕೆ ಚೈತನ್ಯ ಕೊಡೋದು ಆಹಾರ.
ಹಾಂ,
ಸೊ ಆಹಾರಕ್ಕೆ ನಾವು ಟೈಮ್ ಇಲ್ದಲೇ ಇರೋ ಥರ ಇಟ್ಕೊಳ್ಳೋಕ್ಕಾಗಲ್ಲ.
ಆಗಲ್ಲ.
ಮತ್ತು ಕುಕ್ಕಿಂಗ್ ಅನ್ನೋದೇನಿದೆ ನಾವು ಮುಂಚೆಯಿಂದನೂ ಮಾಡ್ತಾ ಇದ್ದಿದ್ದಂಥದ್ದು.
ಹ್ಞೂ
ಅದನ್ನು ಮಾಡೋದು ಒಂದು ಎಂಜಾಯ್ಮೆಂಟ್ ಅನ್ನೋ ಥರ ಮಾಡ್ತಾ ಇದ್ದಾಗ ಅದು ನಮಗೆ ಕಿಚನಲ್ಲಿ ಟೈಮ್ ಸ್ಪೆಂಡ್ ಮಾಡೋದು it is like a stress buster.
ತಗೊಂಬಿಟ್ಟಿದ್ದೀರ ಅನ್ಸುತ್ತಲ್ವಾ? ಅದೇ, ವಾವ್, ಖುಷಿ ಆಯಿತು ಕೇಳಿ ಅದು ನಿಮ್ಮ ಬಾಯಲ್ಲಿ. ಇದನ್ನು ನಾನೀಗ ಪೌಡ್ರ್ ಮಾಡಿಕೊಟ್ಬಿಡ್ಲಾ?
ಹಾಂ,
ಹಾಂ, ನೈಸಿಗೆ ಪೌಡ್ರ್ ಮಾಡಬೇಕಾ?
ಇಲ್ಲ, ತರ್ತರಿಯಾಗಿರಲಿ. ಹಾಂ
ತರ್ತರಿಯಾಗಿರಲ್ಲ? ಹಾಂ, ಒಂದ್ಸಲ ನೋಡ್ಕೊಂಬಿಡೋಣವಾ? ಹ್ಞೂ, ಸಾಕಾ?
ಹಾಂ, ನಾನು ಈ ಸಿಪ್ಪೆ ತೆಗೆಯೋದು ಆ ಥರದ್ದೆಲ್ಲ ಏನೂ ಮಾಡಲ್ಲ, because fibre ಅಂಶ ಅದೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಇರುತ್ತೆ ಅಲ್ವಾ?
ಸೊ ನನ್ನ ಆ ಕಾನ್ಷಿಯಸ್ನೆಸ್ ಕಡಿಮೆ ನನಗೆ.
ಹಾಂ,
ತುಂಬ ನೀನು ಲುಕ್ ವೈಸ್ ತುಂಬ ಇದಾಗಿರಬೇಕು ಅನ್ನೋ ಥರದ್ದೆಲ್ಲ ನನಗೆ ಅದರಲ್ಲಿರೋ ಪೌಷ್ಟಿಕಾಂಶ ಅಷ್ಟು ಸೇರ್ಕೋಬೇಕು ಆ ಥರದ್ದು ಜಾಸ್ತಿ.
ಏನೂ ಇಲ್ಲ, ಬಟ್ ಅದೇ ಸೇರ್ಕೋಬೇಕು ಅಂತ.
ಹಾಗಾಗಿ ನಾನು ರಿಮೂವ್ ಮಾಡಲ್ಲ.
ಹಾಂ, ಇದು ಒಂದು ಒಳ್ಳೆಯದು, ಒಳ್ಳೆಯ ಟಿಪ್ಸು ನಮ್ಮ ವೀಕ್ಷಕರಿಗೆ. ಕಡಲೆ ಬೀಜನ ಹುರಿದು ಅದ್ರ ಸಿಪ್ಪೆ ಎಲ್ಲ ತೆಗೆದು ಯೂಸ್ ಮಾಡೋದಕ್ಕಿಂತ ಡೈರೆಕ್ಟಾಗಿ ಯೂಸ್ ಮಾಡೋದ್ರಿಂದ ಫೈಬರ್ಸು ನಮ್ಮ ದೇಹಕ್ಕೆ ಸಿಗುತ್ತೆ. ಸೊ ಅದನ್ನೆಲ್ಲ ರಿಮೂವ್ ಮಾಡಿ ಅಷ್ಟೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಇರೋದಷ್ಟು ನಾವು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಅನಿಸುತ್ತೆ.
ಹಾಂ
ಈಗ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ.
ಓಕೆ. ಹಾಂ,
ನನಗೆ ಇದಕ್ಕೀಗ ಸ್ವಲ್ಪ ಬಿಸಿನೀರು ಕೊಟ್ಟರೆ ಇದನ್ನು ಕಲಿಸ್ಕೊಂಡ್ಬಿಡ್ತೀನಿ.
ಓಕೆ. ಒಂಚೂರು ಬಿಸಿನೀರಿಗೆ ಸ್ವಲ್ಪ ಬೇಕಾಗುತ್ತಾ?
ಸ್ವಲ್ಪ ಬಿಸಿನೀರು ಬೇಕು. ಹೌದು.
ಹ್ಞೂ, ಸಾಕಾ?
ಓ ಸಾಕು.
ಸಾಕಾ?
ಹ್ಞೂ, ಹೌದು,
ಇಷ್ಟ ಅಲ್ವಾ? ಆ ಕಡೆ ನಾನೇ ಹಚ್ಕೊಟ್ಬಿಡ್ಲಾ?
ಬನ್ನಿ.
ಸ್ವಲ್ಪ ಬಿಚ್ಚಿಗೆ ಬೇಕಾ?
ಹಾಂ,
ಹ್ಞೂ,
ಸ್ವಲ್ಪ ಬಿಸಿ ಬರಲಿ, ಒಂದೆರಡು ಬಬಲ್ಸ್ ಕಾಣಿಸ್ಲಿ ಸಾಕು.
ಹಾಂ, ಸಾಕಾಗಿದೆಲ್ಲ.
ಸಾಕು, ಆಫ್ ಮಾಡಿ. ಹಾಂ, ಸ್ವಲ್ಪನೇ ಹಾಕಿ.
ಹ್ಞೂ,
ಸಾಕು ಸಾಕು ಸಾಕು.
ಸಾಕಾ? ಈಗ ಅದನ್ನು ರೊಟ್ಟಿಗೆ ಬೇಕಾಗೋ ಹಾಂ, ಸ್ವಲ್ಪನೇ ಸಾಕಾಯ್ತಲ್ವ ನೀರು?
ಮಿಕ್ಸ್ ಮಾಡಿ ಒಂದು ಉಂಡೆ ಥರ ಮಾಡ್ಕೋಬೇಕು. ಸಾಕಾಗುತ್ತೆ, ಯಾಕಂದರೆ ಸಬ್ಬಕ್ಕಿನಲ್ಲೇ ಸ್ವಲ್ಪ ಸ್ಟಿಕ್ಕಿನೆಸ್ ಇತ್ತು, ಮತ್ತು ಆಲೂಗಡ್ಡೆ ಮ್ಯಾಶ್ ಮಾಡಿ ಹಾಕಿದ್ರಿಂದ ಅದು ಸ್ವಲ್ಪ ಬೈಂಡ್ ಆಗ್ತಾ ಇತ್ತು.
ಹ್ಞೂ, ಸ್ಟಿಕ್ಕಿನೆಸ್ ಇದೆ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಅಷ್ಟರಲ್ಲೇ ಕಲಿಸ್ಬಿಟ್ರೆ ಒಂದು ಸ್ವಲ್ಪ ಒರಟು ಅನಿಸುತ್ತೆ ರೊಟ್ಟಿ. ಸೊ ಸಾಫ್ಟಾಗಿ ಬರಬೇಕಂದ್ರೆ ಒಂಚೂರು ಬಿಸಿ ನೀರು ಹಾಕ್ಕೊಂಡು ಕಲಸಿದ್ರೆ ಆ ಸಾಫ್ಟ್ನೆಸ್ ಬರುತ್ತೆ.
ಓಕೆ, ಹಾಂ, ಕ್ಲೀನಾಗಿ ಬಂದುಬಿಡತ್ತೆ ಅಂತ.
ಹಾಂ, ಸೊ ಈಗ ಹಾಂ, ನೀರು ಸಾಕಾಯಿತು.
ಓಕೆ, ಸಾಕಾ ನೀರಂಗಾದ್ರೆ? ಈಗ ನಿಮಗೆ ಮತ್ತೊಂದು ಕ್ವಶನ್ ಕೇಳಬೇಕಂತ ಅಂದ್ಕೊಂಡಿದ್ದೆ. ಏನು ಅಂದರೆ, ನಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ರಿಲೇಟೆಡ್ ನಿಮ್ಮ ಇದರಲ್ಲಿ ಯಾವ್ಯಾವ ಪ್ರೋಗ್ರಾಮ್ಗಳು ಮಾಡಿಕೊಡ್ತೀರಾ, ಮಾಡ್ತೀರಾ, ಯಾವ ಏಜ್ ಮಕ್ಕಳುಗಳಿಗೆ ಮಾಡ್ತೀರಾ ಅಂತ ಸ್ವಲ್ಪ ಹೇಳಿಬಿಟ್ರೆ, ಈಗ ಇದು ತಟ್ತಾನೆ ಮಾತಾಡ್ಕೊಂಡ್ಬಿಡೋಣ ಅಲ್ವಾ?
ಹಾಂ, ಕೇಳಿ. ಹ್ಞೂ, ಹಾಂ ಹಾಂ, ಸುಮಾರಷ್ಟು. ಹಾಂ ಹಾಂ, ನನಗೆ ಒಂದು ಕವರ್ ಕೊಟ್ಬಿಡಿ ಇದನ್ನು ತಟ್ಟೋಕ್ಕೆ.
ಹಾಂ, ಓಕೆ.
ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕೊಟ್ಟರೆ ಅಷ್ಟೊತ್ತಿಗೆ ಒಂದು ತವಾನೂ ಕಾಯಕ್ಕೆ.
ಹ್ಞೂ, ಈ ಕವರ್ ಸಾಕಾ?
ಹಾಂ, ಸಾಕಾಗುತ್ತೆ.
ಹಾಂ,
ಒಂದು ತವಾ ಕಾಯಕ್ಕೆ ಇಟ್ಕೊಂಬಿಡೋಣ.
ಹ್ಞೂ,
ಆ್ಯಂಡ್ ರೊಟ್ಟಿ ತಟ್ಟಿ ಆಗೋ ಅಷ್ಟೊತ್ತಿಗೆ ತವಾನೂ ಕಾದಿರುತ್ತೆ, ಹಾಗೆ ಟ್ರಾನ್ಸ್ಫರ್ ಮಾಡಿಬಿಡ್ಬೋದು ತವಾ ಮೇಲೆ.
ಓಕೆ, ಈ ಕವರ್ ಸಾಕು. ಹಾಂ, ಮಾಡ್ಕೊಂಬಿಡ್ಬೋದಲ್ವಾ?
ಹಾಂ, ಒಟ್ಟಿಗೆ ಆಗುತ್ತೆ, ಇಲ್ಲಾಂದರೆ ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟ ಆಗುತ್ತೆ.
ಎಲ್ಲ ಕೆಲಸನೂ ಒಟ್ಟೊಟ್ಟಿಗೆ ಆಗೋಗ್ಬಿಡುತ್ತೆ. ಓಕೆ, ನಾನು ಹಚ್ಕೊಡ್ಲಾ? ಹ್ಞೂ, ಇದನ್ನು ಕಮ್ಮಿಗೆ ಇಟ್ಕೊಂಬಿಡೋಣ.
ಹಾಂ, ಇದಕ್ಕೆ ಸ್ವಲ್ಪ ಎಣ್ಣೆ ಬೇಕು.
ಹಾಂ ಹಾಂ, ಓಕೆ. ಇದಕ್ಕೆ ಮೇಲೆ ಹಾಕಿಬಿಡ್ಲಾ?
ಹಾಂ, ಹಾಕಿ, ನಾನು ಸ್ಪ್ರೆಡ್ ಮಾಡ್ಕೋತೀನಿ.
ಹ್ಞೂ, ಸಾಕು ಒಂದು ಸ್ಪೂನು. ಹ್ಞೂ ಹ್ಞೂ,
ಸಾಕಾಗತ್ತೆ ರೀ.
ಹಾಂ, ಹಾಗೆ ಇದನ್ನು ತಟ್ತಾ ಅಷ್ಟು ಸಾಕಾ?
ಇಷ್ಟು ಸಾಕು.
ಹಾಂ,
ಒಂದು ದಪ್ಪ ನಿಂಬೆಹಣ್ಣಿನ ಗಾತ್ರದ್ದು ಇಷ್ಟು ತಗೊಂಡ್ರೆ ಸಾಕಾಗತ್ತೆ.
ಹ್ಞೂ ಹ್ಞೂ, ಓಕೆ,
ಒಂದು ರೊಟ್ಟಿ ಆರಾಮವಾಗಿ ಆಗತ್ತೆ.
ಆಗುತ್ತಲ್ವಾ?
ಹಾಂ,
ಓಕೆ, ಇವಾಗ ಇದನ್ನು ತಟ್ಕೋಬೇಕಾ?
ಹೌದು, ಈಗ ತಟ್ಟಿದ್ರೆ ಆಗೋಯ್ತು.
ಓಕೆ, ಆಗೋಗುತ್ತಲ್ವಾ? ಇದೆಲ್ಲ ಬೇಡ ಅಲ್ಲ ಈಗ?
ಬೇಡ.
ಹ್ಞೂ ಹ್ಞೂ, ಈಗ ಇದನ್ನು ತಟ್ಕೊಳ್ತಾ ಮಕ್ಕಳಿಗೆ ಯೂಸ್ಫುಲ್ ಆಗುವಂತಹ ನಿಮ್ಮ ಸಂಸ್ಥೆಯಲ್ಲಿ ಯಾವ ಯಾವ ಕಾರ್ಯಕ್ರಮಗಳು ಮಾಡ್ತೀರಾ, ಯಾವ ಏಜ್ ಮಕ್ಕಳುಗಳು ಅಟೆಂಡ್ ಮಾಡ್ಬೋದು, ಯಾವ್ಯಾವ ಡೇಸ್ ಮಾಡ್ತೀರಾ ಅಂತ ಹೇಳಿಬಿಟ್ರೆ.
ಹಾಂ, ಶೋರ್. ಪ್ಲ್ಯಾನೆಟೇರಿಯಂನಲ್ಲಿ 3ನೇ ಕ್ಲಾಸಿಂದ ಓದ್ತಾ ಇರುವಂಥ ಮಕ್ಕಳಿಂದ ಹಿಡಿದು BSc ಓದ್ತಾ ಇರುವಂಥ ಮಕ್ಕಳವರೆಗೂ, ಮತ್ತು ಹಾಗೆ ಜನರಲ್ ಪಬ್ಲಿಕ್ಗೂ ಕೂಡ ಎಲ್ರಿಗೂ ನಾವು ಪ್ರೋಗ್ರಾಮ್ಸ್ನ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ, ಓಕೆ,
ಬೇರೆ ಬೇರೆ ಏಜ್ ಗ್ರೂಪಿನ ಮಕ್ಕಳಿಗೆ ಒಟ್ಟುಗೂಡಿಸಿ ಬೇರೆ ಬೇರೆ ಥರದ್ದು.
ಹ್ಞೂ
ಇವಾಗ ಈ ಥರ್ಡ್ ಸ್ಟ್ಯಾಂಡರ್ಡ್ ಅಂತ ಏನು ಹೇಳಿದೆ, ಥರ್ಡ್, ಫೋರ್ತ್, ಫಿಫ್ತ್ ಗ್ರೇಡ್ ಆ ಸ್ಟೂಡೆಂಟ್ಸ್ಗೆ ಬೇಸಿಗೆ ಟೈಮ್ನಲ್ಲಿ ನಾವು ಶಿಬಿರಗಳನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಶಿಬಿರಗಳು ಮಾಡ್ತೀರಾ?
ಹಾಂ, ಅಲ್ಲೆಲ್ಲನೂ ಅವ್ರಿಗೆಲ್ಲನೂ ಚಟುವಟಿಕೆಗಳ ಮೂಲಕನೇ ನಾವು ಸುಮಾರಷ್ಟು ವಿಜ್ಞಾನದ ಕುರಿತ ವಿಚಾರಗಳನ್ನು ತಿಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಹೆಚ್ಚು ಥಿಯರಿ ಹೇಳೋಕ್ಕೆ ಹೋಗೋದಿಲ್ಲ, ಬಟ್ ಆ ಚಟುವಟಿಕೆಗೆ ಎಷ್ಟು ಬೇಕು ಅಷ್ಟು ಮಟ್ಟದ ಥಿಯರಿನ ನಾವು ಸ್ವಲ್ಪ ಸರಳವಾಗೇ ಹೇಳಿಕೊಟ್ಟು ಅವ್ರ ಕೈಲೇ ಆ್ಯಕ್ಟಿವಿಟೀಸ್ನ ಮಾಡಿಸಿ, ಕೆಲವೊಂದಷ್ಟು ಆ್ಯಕ್ಟಿವಿಟೀಸ್ ಅವ್ರು ಮಾಡಿದ್ದನ್ನು ಅವ್ರು ಹಾಗೆ ಮನೆಗೆ ತೊಗೊಂಡು ಹೋಗೋ ಥರ ಇರುತ್ತೆ.
ಹ್ಞೂ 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 ಮಾಡ್ತಿದ್ದೀರಾ?
ಹೀಗಾಗಿ ಅವ್ರಿಗೆ ಕಲಿಕೆ ಅನ್ನೋದೇನಿದೆ ಅದು ಒಂದು ವಿನೋದ ಅನ್ನೋ ರೀತಿಯಲ್ಲಿ ಮಾಡ್ತೀವಿ.
ಹ್ಞೂ ಓಕೆ, ಫನ್ ಟೈಪ್ ಕಳಿಸ್ತಾ ಇರ್ತಾರೆ.
ಸೊ ಫನ್ ಟೈಪಲ್ಲಿ ಕಲಿಸ್ತೀವಿ. ಅದು ಚಿಕ್ಕ ಮಕ್ಕಳಿಗೆ.
ಓಕೆ ಓಕೆ, ಅದು ಹಂಚು ಬಿಸಿ ಆಗಿದೆ.
ಹಂಚು ಕಾದಿದೆ.
ಹಾಂ, ಹಾಗೆ ಹಾಕ್ಕೊಂಬಿಡೋಣವಾ?
ಇದಕ್ಕೀಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಹಾಂ. ಹ್ಞೂ
ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೋತೀನಿ.
ಓಕೆ. ಮಕ್ಕಳಿಗಳಿಗೆ ಆ್ಯಕ್ಟಿವಿಟೀಸ್ನ ಪಾಠದ ಥರ ಯಾರೂ ಹೇಳ್ಕೊಡ್ತಾ ಇಲ್ಲ ಇಲ್ಲಿ. ಏನು ಅಂದರೆ ಫನ್ ಟೈಪ್. ನೀವು ಯಾವುದೇ ಆದ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಅದನ್ನು ಕೆಲವೊಂದನ್ನು ಅವರು ಮನೆಗೂ ಕಳಿಸಿ ಕೊಡ್ತಾರೆ, ನೀವು ಮನೆಗೂ ತೊಗೊಂಡು ಹೋಗ್ಬೋದು. ಥರ್ಡ್ ಸ್ಟ್ಯಾಂಡರ್ಡಿಂದ BSc ಮಾಡುವಷ್ಟು ಎಲ್ಲ ಏಜ್ ಗ್ರೂಪ್ ಅವರು ಸಹ ಈ ಪ್ರೋಗ್ರಾಮ್ಗಳನ್ನ ಅಟೆಂಡ್ ಮಾಡ್ಬೋದು. ಯಾವ್ಯಾವ ಡೇಸ್ ಇರುತ್ತೆ ಮೇಡಮ್?
ನಾನಿವಾಗ ಥರ್ಡ್, ಫೋರ್ತ್, ಫಿಫ್ತ್ ಅಂತ ಹೇಳಿದ್ನಲ್ಲ, ಅದು ಸಮ್ಮರ್ನಲ್ಲಿರುತ್ತೆ.
ಹಾಂ, ಓಕೆ, ಸಮ್ಮರ್ ಶಿಬಿರ ಅಂತ ಹೇಳಿದ್ರಲ್ಲ, ಆವಾಗಿರುತ್ತೆ.
ಓಕೆ, ಹೌದು, ಅದು ಬೇಸಿಗೆ ಶಿಬಿರ, ಅದು ಆ ಟೈಮ್ನಲ್ಲಿ ಆ ಮಕ್ಕಳಿಗಿರುತ್ತೆ.
ಹ್ಞೂ ಹಾಂ,
ಅದು ಬಿಟ್ಟು ನಾವು ಬೇರೆ ಬೇರೆ ಏಜ್ ಗ್ರೂಪಿನ ಮಕ್ಕಳಿಗೆ, ಹಾಂ, ಬೇರೆ ಬೇರೆ ಏಜ್ ಗ್ರೂಪಿನ ಮಕ್ಕಳಿಗೆ
ಇನ್ನೊಂದು ಮಾತಾನೆ ಹೇಳ್ಬಿಡೋಣವಾ? ಹಾಂ ಹಾಂ
ಆ ಸಮ್ಮರ್ ಟೈಮ್ನಲ್ಲೇ, ಇವಾಗ ಸಿಕ್ಸ್ತ್ ಸೆವೆಂತ್ ಅವ್ರಿಗೆ ಸಮ್ಮರ್ ಟೈಮ್ನಲ್ಲೇ ಬೇರೆ ರೀತಿಯಾದ ಒಂದು ಕಾರ್ಯಕ್ರಮ ಅವ್ರಿಗಿರುತ್ತೆ.
ಹ್ಞೂ ಇರುತ್ತಾ?
ಹಾಂ, ಹಾಗೆಯೇ ಹೈಸ್ಕೂಲ್ ಮಕ್ಕಳಿಗೆ ಅವರು ಸ್ವಲ್ಪ ದೊಡ್ಡ ಮಕ್ಕಳಿರೋದ್ರಿಂದ ಅವ್ರಿಗೆ ಸ್ವಲ್ಪ ಥಿಯರಿ ಬ್ಯಾಕ್ಗ್ರೌಂಡ್ ಎಲ್ಲನೂ ಜಾಸ್ತಿ ಇರುವಂಥದ್ದು, ಮತ್ತು ಇನ್ನೂ ಸ್ವಲ್ಪ ಹೆಚ್ಚು ಘನವಾದ ವಿಚಾರಗಳನ್ನು ನಾವು ಒನ್ ಡೇ ವರ್ಕ್ಶಾಪ್ಸ್ ಅಂತ ಮಾಡ್ತೀವಿ, ಅದರಲ್ಲಿ ಚರ್ಚೆ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಅಲ್ಲೂ ಆ್ಯಕ್ಟಿವಿಟೀಸ್ ಎಲ್ಲದರಲ್ಲೂ ಒಂದು ಭಾಗವಾಗೇ ಇರುತ್ತೆ.
ಹಾಂ ಹ್ಞೂ
ಮತ್ತು ಇದ್ರ ಜೊತೆಗೆ ನಾವು ಎಕ್ಸ್ಪೆರಿಮೆಂಟೇಷನ್ಗೆ ತುಂಬ ಒತ್ತು ಕೊಡೋದ್ರಿಂದ ಎಕ್ಸ್ಪೆರಿಮೆಂಟ್ ಮಾಡೋದು ಎಷ್ಟು ಮುಖ್ಯ ಅನ್ನೋದು ತಿಳಿಸೋದಕ್ಕೇ ಸಾಕಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸ್ತೀವಿ ಆ ಸಮ್ಮರ್ನಲ್ಲೇ.
ಹ್ಞೂ ಹ್ಞೂ ಮಾಡಿಸ್ತಾ ಇರ್ತೀರಾ? ಓಕೆ.
ಹಾಗೆ PUCಗೆ ಅವಾಗಷ್ಟೇ ಬಂದಿರ್ತಾರಲ್ಲ, ಆ ಮಕ್ಕಳಿಗೆ ನಿಮಗೆ ಬೇರೆ ಬೇರೆ ರಿಸರ್ಚ್ ಏರಿಯಾಗಳು ಏನೇನಿದೆ ಇವಾಗ, ಯಾವ್ಯಾವುದ್ರಲ್ಲಿ ಎಷ್ಟು ಥರದ ರಿಸರ್ಚ್ ಆಗ್ತಾ ಇದೆ ಅದನ್ನೆಲ್ಲ ತಿಳಿಸೋದಕ್ಕೆ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಹ್ಞೂ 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 ಹ್ಞೂ
ನನಗೊಂದು ತವಾ ಇದು ಕೊಡ್ತೀವಿ ಒಂದು.
ಇದು ಸಾಕಾ? ಓಕೆ.
ಹಾಂ,
ಹ್ಞೂ
ಸೊ ಈ PUC ಮಕ್ಕಳಿಗೆ ಅವ್ರಿಗೆ ಅವಾಗ ಅಷ್ಟೇ ಏನು PUCಗೆ ಎಂಟ್ರಾಗಿರ್ತಾರೆ, ಆ ಮಕ್ಕಳಿಗೆ ಅವರು ಸೈನ್ಸ್ನಲ್ಲಿ ಯಾವ್ದು ತೊಗೋಬೇಕು, ಯಾವ ಬ್ರಾಂಚಸ್ನಲ್ಲಿ ಅವ್ರಿಗೆ ಯಾವ ಥರದ್ದು ಕರೆಂಟ್ ರಿಸರ್ಚ್ ಏನೇನು ನಡೀತಾ ಇದೆ, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗೋ ಥರ ನಾವು ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ.
ಹಾಂ ಹ್ಞೂ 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 ಪ್ರೋಗ್ರಾಮ್ಗಳು ಮಾಡ್ತೀರಾ? ವಾವ್.
ಸೊ ಆ ಥರದ್ದು ಇರುತ್ತೆ.
ಹ್ಞೂ
ಮತ್ತು ಆ ಕಾರ್ಯಕ್ರಮಗಳೆಲ್ಲ ಏನು ಮಾಡ್ತೀವಿ ಅದರಲ್ಲಿ ಅವರು ವಿಜ್ಞಾನದ ಕಡೆ ಪ್ರೇರೇಪಿತರಾಗಿ ಅವರು ಇನ್ನೂ ಹೆಚ್ಚಿನದನ್ನು ತಿಳ್ಕೊಬೇಕು ಅಂತಂದರೆ ಅವ್ರಿಗೆ ವರ್ಷದುದ್ದಕ್ಕೂ ನಡೆಯುವಂಥ ಕಾರ್ಯಕ್ರಮಗಳು ಮುಂದೆ ಅವ್ರಿಗೆ ಸಿಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಬೇಸಿಗೆ ಶಿಬಿರಗಳಲ್ಲಿ ಆಗೋದು.
ಓಕೆ. ಓಕೆ ಓಕೆ,
ಅದಾದಮೇಲೆ ವರ್ಷದುದ್ದಕ್ಕೂ ಅವ್ರಿಗೆ ಸಾಕಷ್ಟು ಕಾರ್ಯಕ್ರಮಗಳು ಇರ್ತಾ ಹೋಗುತ್ತೆ. ಹೌದು
ನಡೀತಾ ಹೋಗುತ್ತೆ. ಮತ್ತು ಎಂಥದ್ದು ಫೀಸೆಲ್ಲ ತುಂಬ ಇರುತ್ತಾ? ಓಕೆ, ಎಲ್ಲರೂ ಆಫರ್ ಮಾಡ್ಬೋದಾ? ಈಗ ಸಾಮಾನ್ಯ ಮಂದಿಗಳು ಸಹ ಬಂದು ಜಾಯ್ನ್ ಆಗ್ಬೋದಾ?
ಹೌದು, ನಮ್ಮದು ಫೀಸೆಲ್ಲನೂ ತುಂಬಾ ಕಡಿಮೆ ಇರುತ್ತೆ. ತುಂಬ ನಾಮಿನಲ್ ಫೀ ತೊಗೊಂಡು ನಾವು ಪ್ರೋಗ್ರಾಮ್ಸ್ನ ಮಾಡ್ತೀವಿ.
ಹಾಂ, ಹ್ಞೂ,
ಹಾಗಾಗಿ ಸುಲಭವಾಗಿ ಎಲ್ರಿಗೂ ಅದು ಅಫೋರ್ಡಬಲ್ ಅನ್ನೋ ಥರನೇ ಇರುತ್ತೆ.
ಇರುತ್ತಾ? ಓಕೆ,
ಖಂಡಿತವಾಗ್ಲೂ ಎಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಪಾರ್ಟಿಸಿಪೇಟ್ ಮಾಡಿ ಇಂಟ್ರೆಸ್ಟ್ ಇರೋರು. ಆ್ಯಕ್ಚುಲಿ PUC ಅವರಿಗೆ ಕನ್ಫ್ಯೂಷನ್ ಇರುತ್ತೆ, ನಾನು ಯಾವ್ದು ತೊಗೋಬೇಕು, ನೆಕ್ಸ್ಟ್ ಎಲ್ಲಿ ಏನು ಮಾಡಬೇಕು ಅಂತ ಟೋಟಲಿ ಕನ್ಫ್ಯೂಷನ್ ಇರುತ್ತೆ.
ಹೌದು
ಅಂಥವರು ನೀವು ಇಂಥ ಪ್ರೋಗ್ರಾಮ್ಗಳನ್ನು ಅಟೆಂಡ್ ಮಾಡಿದ್ರೆ ನಿಮಗೂ ಒಂದು ಒಳ್ಳೆ ಐಡಿಯಾ ಬರುತ್ತೆ ಅಂತ ನಾನು ಪ್ರೇಕ್ಷಕರಿಗೆ ಹೇಳ್ತಾ, ಇದನ್ನು ನೀವು ನೀಟಾಗಿ ನೋಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅಂದ್ಕೊಳ್ತಾ ನೆಕ್ಸ್ಟ್ ರೊಟ್ಟಿಗೆ ಹೋಗೋಣ ನಾವೀಗ.
ಹೌದು. <laughs> ಈ ರೊಟ್ಟಿ ಇನ್ನೇನು ಆಲ್ಮೋಸ್ಟ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಲಿ.
ಓಕೆ, ಆಗಿದೆ ಅಲ್ಲ? ಹಾಂ ಹಾಂ, ರೊಟ್ಟಿನ ತಟ್ಕೊಂಬಿಡೋಣ ಅಲ್ವಾ?
ಅಷ್ಟೊತ್ತಿಗೆ ನಾನು ಇನ್ನೊಂದು ರೊಟ್ಟಿನ ತಟ್ಕೊಂಡ್ಬಿಡ್ತೀನಿ.
ಓಕೆ, ಎಣ್ಣೆ ಹಾಕ್ಕೊಳ್ಳ.
ಕೈಗೆ ನನಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕನ್ನಿಸ್ತಾ ಇದೆ, ಸ್ಪ್ರೆಡ್ ಮಾಡ್ಕೊತೀನಿ.
ಹಾಂ, ಓಕೆ. ಹ್ಞೂ
ಹಾಂ, ಇದು ಹಾಗೆ ಪ್ಲೇನಾಗಿ ಇಷ್ಟಪಡೋರು ಹೀಗೆ ಪ್ಲೇನಾಗಿ ಮಾಡ್ಬೋದು.
ಹ್ಞೂ
ಬಟ್ ನಾನು ಆವಾಗಲೇ ಹೇಳಿದೆ ಅಲ್ಲ, ನನಗೆ ಎಳ್ಳು ನಮ್ಮ ಶರೀರಕ್ಕೆ ಬೇಕಾಗತ್ತೆ, ಎಸ್ಪೆಷಲಿ ಚಳಿಗಾಲದಲ್ಲಿ.
ಹ್ಞೂ, ಬೇಕಾಗತ್ತೆ ಅಂತ. ಹೌದು, ಎಳ್ಳು, ಅದು
ಎಳ್ಳು ಅದೆಲ್ಲ ನಾವು ಸಂಕ್ರಾಂತಿ ಹಬ್ಬ ಮಾಡಿದಾಗ ನಾವು ಎಳ್ಳು ಬೆಲ್ಲ ಬೀರೋ ಉದ್ದೇಶನೇ ಅದು.
ಎಳ್ಳು ಬೆಲ್ಲ ಎಲ್ಲ.
ಈ ಚಳಿಗೆ ನಮ್ಮ ಸ್ಕಿನ್ನೆಲ್ಲ ಡ್ರೈ ಆಗುತ್ತಲ್ಲ, ಆ ಡ್ರೈನೆಸ್ಸು ಬರಬಾರ್ದು ಅಂತ ಹೇಳಿದ್ರೆ ನಾವು ಈ ಎಳ್ಳು, ಕೊಬ್ಬರಿ ಇಂಥದ್ದನ್ನೆಲ್ಲ ಚೆನ್ನಾಗಿ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ, ಎಲ್ಲ ಯೂಸ್ ಮಾಡಬೇಕು. ಓಕೆ,
ಓಕೆ, ಹಾಗಾಗಿ ನಾನು ಒಂದು ರೊಟ್ಟಿ ಹಾಗೆ ಪ್ಲೇನ್ ತೋರಿಸಿದ್ದೀನಿ, ಇನ್ನೊಂದಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಳ್ಳೋಣ.
ಹಾಂ,
ಈಗ ಇದು ಬೆಂದಿದೆ, ನನಗೊಂದು ಪ್ಲೇಟ್ ಕೊಟ್ಬಿಟ್ರೆ ಇದನ್ನು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಓಕೆ, ಪ್ಲೇಟ್ ಕೊಟ್ಬಿಡ್ಲಾ? ಹಾಂ,
ಇನ್ನೊಂದಕ್ಕೆ ಮೇಲ್ಗಡೆ ಎಲ್ಲ ಎಳ್ಳು ಸ್ಪ್ರೆಡ್ ಮಾಡಿಕೊಂಡು ಮಾಡೋಣ.
ಓಕೆ, ಇದು ಸಾಕಾ?
ಹಾಂ, ಕೆಲವರು ಅಷ್ಟಾಗಿ ಎಳ್ಳು ಇಷ್ಟಪಡಲ್ಲ ಅನ್ನೋ ಥರದವರು ಹೀಗೆ ಪ್ಲೇನಾಗಿ ಮಾಡ್ಕೊಂಡು ತಿಂದ್ರೂ ರುಚಿಯಾಗಿ ಚೆನ್ನಾಗಿರುತ್ತೆ.
ರುಚಿಯಾಗಿರತ್ತೆ. ಓಕೆ,
ಎಲ್ಲ ತಿಂತೀವಿ ನಾವು, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ತಿಂತೀವಿ ಅಂದರೆ ಅವರು ಧಾರಾಳವಾಗಿ ಎಳ್ಳು ಹಾಕ್ಕೋಬೋದು, ಏನೂ ಇದಾಗಲ್ಲ.
ನಮಗೇನು ಪ್ರಾಬ್ಲಮ್ ಇಲ್ಲ. ಹಾಂ, ನೀವು ಎಳ್ಳು ಹಾಕ್ಕೊಳ್ಬೋದು. ಹಾಂ,
ನನಗೆ ಸ್ವಲ್ಪ ಕೈಗೆ ಕೊಡಿ, ನಾನು ಹಾಗೆ ಸ್ಪ್ರೆಡ್ ಮಾಡ್ತೀನಿ.
ನೋಡಿ, ಸಾಕಾ?
ಹಾಂ ಹಾಂ, ಹೀಗೆ ಸ್ಪ್ರೆಡ್ ಮಾಡ್ಕೊಂಬಿಟ್ರೆ ಅದು ಹಾಗೇ ಅಂಟ್ಕೊಳ್ಳುತ್ತೆ, ಚೆನ್ನಾಗಿ ಕಾಣುತ್ತೆ.
ಹ್ಞೂ, ಲುಕ್ ವೈಸು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ?
ಹೌದು, ಅದು ಬೆಂದಾಗ ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗೂ ಸಿಗುತ್ತೆ.
ಹಾಂ, ಸಾಕಷ್ಟು.
It will be nice.
ಹ್ಞೂ ಹ್ಞೂ,
ಹಾಂ, ಸಾಕು. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಡೋಣ ಅದಕ್ಕೆ.
ಓಕೆ, ಅದಕ್ಕೆ ಹಾಕ್ಬಿಡೋಣ. ಹಾಂ, ನಿಮ್ಮ ಬೇರೆ ಬೇರೆ ಏನು ಹವ್ಯಾಸಗಳು ಲಕ್ಷ್ಮಿ ಅವರೇ?
ಹಾಂ
ಇದು ಕುಕ್ಕಿಂಗ್ ಗೊತ್ತಾಯಿತು ನಮಗೆ, ನೀವು ವರ್ಕಿಂಗ್ ಅಂತ ಗೊತ್ತಾಯಿತು, ತುಂಬ ಬ್ಯುಸಿ ಅಂತಲೂ ಗೊತ್ತಾಯಿತು. ಸೊ ಇದರಲ್ಲಿ ನಿಮ್ಮ ಹವ್ಯಾಸಗಳು ಏನೇನು ಅಂತ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಹಾಂ, ಖಂಡಿತವಾಗ್ಲೂ ನನಗೆ ವಿಜ್ಞಾನ ಮತ್ತು ಶಿಕ್ಷಣ ಒದಗಿಸೋದು ಎಷ್ಟು ಖುಷಿ ಕೊಡುತ್ತೋ ಸಂಗೀತನೂ ಅಷ್ಟೇ ಖುಷಿ ಕೊಡೋಂಥ ಒಂದು ಅಂಶ.
ಹ್ಞೂ ಹ್ಞೂ
ನನಗೆ ಹಾಡೋದು ತುಂಬ ಇಷ್ಟ, ಹಾಡ್ತೀನಿ, ಕಲಿಸ್ತೀನಿ.
ಹ್ಞೂ ಕಲಿಸ್ತೀರಾ?
ಹಾಂ,
ವಾವ್, ಇವ್ರಿಗೆ ಟೈಮೇ ಮೋಸ್ಟ್ಲಿ ಸಿಗೋದು ಕಷ್ಟ ಅನ್ಸ್ಬಿಟ್ಟಿದೆ. ಸೊ ಮಾಡ್ಕೊಳ್ಳೋಣ.
ಕಷ್ಟನೇ, ಅದರಲ್ಲಿ ಸಮಯ ಸ್ವಲ್ಪ ಮಾಡ್ಕೊಳ್ಳೋದು ನಾನು.
ಅದು ಇವಾಗ ರೊಟ್ಟಿ ಚೆನ್ನಾಗಿ ಬೇಯ್ತಾ ಇದೆ. ಇನ್ನು ಒಂದು 2 ನಿಮಿಷದಲ್ಲಿ ಅದು ರೊಟ್ಟಿ ಆಗತ್ತೆ. ಅಷ್ಟರಲ್ಲಿ ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಇವರ ಸಂಗೀತವನ್ನು ಕೇಳೋಕ್ಕೆ ಮತ್ತೆ ಬರೋಣ. ಈಗ ರೊಟ್ಟಿ ಚೆನ್ನಾಗಿ ಎರಡು ಸೈಡ್ ಬೆಂದಾಗಿದೆ ಅನ್ಸತ್ತಲ್ಲ, ಬೇಯ್ತಾ ಇದೆ ಇನ್ನು.
ಹಾಂ, ಈಗ ಇನ್ನೊಂದು ಸ್ವಲ್ಪ ಬೇಯಬೇಕು.
ಓಕೆ, ಅದು ಬೇಯಲಿ.
ಹಾಂ ಹಾಂ,
ಇಲ್ಲಿ ಒಂದು ರೊಟ್ಟಿನ ನಾವು ಇನ್ನೊಂದು ರೊಟ್ಟಿ ತಟ್ತಾ ನಮ್ಮ ವೀಕ್ಷಕರಿಗೆ ನೀವು ಸಂಗೀತ ಹೇಳ್ತೀರಾ ಅಂತ ಹೇಳಿದ್ರಿ.
ಮಾಡ್ಕೊಳ್ಳೋಣ. ಹಾಂ ಹಾಂ
ಸೊ ಸಂಗೀತ ಹೇಳ್ತಾ ಚಿಕ್ಕದಾಗಿ ನಮ್ಮ ವೀಕ್ಷಕರು ವೆಯ್ಟ್ ಮಾಡ್ತಾ ಇದ್ದಾರೆ, ಜಾಸ್ತಿ ವೆಯ್ಟ್ ಮಾಡಿಸೋದು ಬೇಡ, ಹೇಳ್ತೀರಾ?
ಹಾಂ, ಖಂಡಿತ. ಹಾಂ, ಸೊ BASAVA TV ವೀಕ್ಷಕರಿಗೆ ವಚನಗಳು ಅಂದರೆ ಪರಮಾನಂದ ಅನ್ನೋದು ನನ್ನ ನಂಬಿಕೆ.
ಹ್ಞೂ ಹ್ಞೂ
ಮತ್ತು ನನಗೆ ಪರ್ಸನಲಿ ವಚನಗಳಾಗಲಿ ದಾಸಾಹಿತ್ಯ ಆಗಲಿ ತುಂಬ ಇಷ್ಟ ಆಗುತ್ತೆ.
ಹ್ಞೂ
ಅದರಲ್ಲಿರೋವಂಥ ಅರ್ಥ ಏನಿದೆ ಅದು ನಮ್ಮ ಜೀವನಕ್ಕೆ ಪಾಠಗಳು ಅವೆಲ್ಲ.
ಹೌದು.
ಸೊ ನಾನು ಒಂದು ವಚನವನ್ನು ಹಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ,
ಹಾಂ, ಒಂದು ನಿಮಿಷ, ಇದನ್ನು ಉಲ್ಟಾ ಹಾಕ್ಕೊಂಬಿಟ್ಟು
ಹ್ಞೂ ಅದು ತೆಗೆದು ಬಿಡಿ ಸೌಟು. ಹ್ಞೂ ಹಾಗಿದೆ ಅಲ್ಲ?
ತೆಗೆದು ಹಾಕ್ಬಿಟ್ಟಿರೋಣವಾ?
ಹ್ಞೂ ಈಗ ಇನ್ನೊಂದು ತಟ್ತಾ ಮಾತಾಡೋಣ.
ಹಾಂ ಹಾಂ.
ಹಾಂ.
ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನ ಮಾಡಲಿ, ನಾನೇನ ಮಾಡಲಿ, ನಾನೇನ ಮಾಡಲಿ ಬಡವನಯ್ಯ, ಬಡವನಯ್ಯ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಶವಯ್ಯ, ಕಳಶವಯ್ಯ. ಕೂಡಲ ಸಂಗಮ ದೇವಾ, ಆ ಕೂಡಲ ಸಂಗಮ ದೇವಾ ಕೇಳಯ್ಯ, ಕೂಡಲ ಸಂಗಮ ದೇವಾ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿವುಂಟು, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನ ಮಾಡಲಿ, ನಾನೇನ ಮಾಡಲಿ, ನಾನೇನ ಮಾಡಲಿ ಬಡವನಯ್ಯ, ಬಡವನಯ್ಯ.
ತುಂಬಾ ತುಂಬ ಅಂದರೆ ತುಂಬ ಹೇಳೋಕ್ಕಾಗೋಷ್ಟಷ್ಟು ಚೆನ್ನಾಗಿ ಹೇಳಿದ್ರಿ. ಮೈಯೆಲ್ಲ ಜುಮ್ ಅನ್ನೋ ಥರ ಇತ್ತು.
Thank you, thanks.
ನಮ್ಮ BASAVANNA ನವರ ವಚನ ಕೇಳ್ತಾ ಇದ್ದರೆ ಎಲ್ಲರೂ ಹಾಗೆ ಮಗ್ನರಾಗಿ ಹೋಗ್ಬಿಡ್ತೀವಿ.
ಹೌದು ಹೌದು
ಅವರು ಎಲ್ಲ ನಾರ್ಮಲ್, ಎಂಥವ್ರಿಗೂ ಅರ್ಥ ಆಗೋ ರೀತಿ ಈಸಿಯಾಗಿ 12ನೇ ಶತಮಾನದಲ್ಲೇ ಈ ಥರ ವಚನಗಳನ್ನು ಬರೆದಿಟ್ಟಿದ್ದಾರೆ.
ಹೌದು ಹೌದು ಹೌದು
ಅದು 22ನೇ ಶತಮಾನಕ್ಕೂ ಯೂಸ್ಫುಲ್ ಆಗ್ತಾ ಇದೆ ಈಗಲೂ ಪ್ರಸ್ತುತ.
ಹೌದು. ಈಗೂ ಪ್ರಸ್ತುತ ಅದು. ಹೌದು
ಮತ್ತು ಸತ್ಯಾಂಶ ವಚನ ಅಂತಲೇ ಅವರು ಹೆಸರಿಟ್ಟಿರೋದು.
ಹೌದು
ಇವಾಗ ಪ್ರಾಮಿಸ್ ಅಂದರೆ ಅದು ನಡ್ಕೊಂಡು ಬರೋ ಥರನೇ, ನಾನು ವಚನ ಕೊಟ್ಟಿದ್ದೀನಿ ಅನ್ನೋ ಥರ ಆವಾಗಲೇ ಅವ್ರು ನಮಗೆ 12ನೇ ಶತಮಾನದ ಹಿಂದೆಯೇ ವಚನಗಳನ್ನ ಕೊಟ್ಟಿದ್ದಾರೆ.
ಹೌದು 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 ಹೌದು
ಸೊ ಅದನ್ನು ನಾವು ಲೈಫಲ್ಲಿ ಅಳವಡಿಸ್ಕೊಂಡ್ರೆ ತುಂಬಾ ತುಂಬಾ ಉಪಯೋಗ ಆಗತ್ತೆ ನಮ್ಮ ಲೈಫಿಗೆ ಅಂತ ಹೇಳ್ತಾ ನೆಕ್ಸ್ಟ್ ರೊಟ್ಟಿನ ಅಷ್ಟು ಇದು ಅಲ್ವಾ,
ಹೌದು ಹೌದು. ಅಂದರೆ ಅದರ ಅರ್ಥನೂ ಅಷ್ಟೇ ಎಷ್ಟು ಗಹನವಾಗಿದೆ ನೋಡಿ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಲಶ ಅಂತನ್ನುವಾಗ ನಮ್ಮ ಶರೀರವನ್ನು ನಾವು ದೇಗುಲದ ಸಮಾನವಾಗಿ ಇಟ್ಕೋಬೇಕಂದ್ರೆ ನಮ್ಮ ಆಲೋಚನೆಗಳಲ್ಲಿ ನಾವು ಅಷ್ಟು ಪರಿಶುದ್ಧತೆಯನ್ನು ಇಟ್ಕೊಂಡಿರಬೇಕು ಅಲ್ವಾ?
ಶಿರವೇ ವಣ್ಣ ಕಲಿಸವಯ್ಯ. ಹಾಂ, ಪರಿಶುದ್ಧತೆ ಇಟ್ಕೊಂಡಿರ್ಬೇಕು. ಹೌದು,
ಸೊ ಮನುಷ್ಯ ಅಷ್ಟು ಪರಿಶುದ್ಧವಾದ ಆಲೋಚನೆಗಳನ್ನು ಇಟ್ಕೊಂಡಾಗ ಬೇರೆ ಎಂಥ ನಾವೇನು ಆಡಂಬರದಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಆ ಥರದ್ದೇನು ಬೇಕಾಗೋದಿಲ್ಲ.
ನಾವು ಇದು ಮಾಡ್ಕೊಳ್ಳೋ ಬೇಕಾಗೇ ಇಲ್ಲ. ಹೌದು,
ಮನಃಶುದ್ಧಿ ಒಂದಿದ್ರೆ ಸಾಕು ಅನ್ನೋದನ್ನು ನಮಗೆ ಅಲ್ಲಿ ತುಂಬ ಸರಳವಾಗಿ ಮನಸ್ಸಿಗೆ ಮುಟ್ಟೋ ಹಾಗೆ ತಲುಪಿಸ್ಕೊಟ್ಟಿದ್ದಾರೆ.
ನೀ ಸರಳವಾಗಿ ಹೇಳಿ ತಲುಪಿಸ್ಕೊಟ್ಟಿದ್ದಾರೆ.
ಹೌದು.
ತುಂಬ thanks ನೀವು ಇವತ್ತು ಬಂದು ನಮ್ಮ ಬಸವ ವಾಹಿನಿಯಲ್ಲಿ ನಮಗಿಷ್ಟು ಒಳ್ಳೆ ವಚನವನ್ನು ಹೇಳಿದ್ದಕ್ಕೆ. ಈಗ ಈ ರೊಟ್ಟಿನೂ ಕಂಪ್ಲೀಟ್ ಆಗಿದೆ ವೀಕ್ಷಕರೇ. ಇದನ್ನು ರೆಡಿ ಮಾಡಿಕೊಂಡು ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಬರ್ತೀವಿ.
ಈಗ ಬಿಸಿ ಬಿಸಿ ಸಬ್ಬಕ್ಕಿ ರೊಟ್ಟಿ ರೆಡಿ ಇದೆ ಅಲ್ವಾ?
ಹೌದು, ಚಟ್ನಿ ನಾನು ಮನೆಯಿಂದನೇ ಮಾಡ್ಕೊಂಬಂದಿದ್ದೆ, ಕಾಯಿ ಚಟ್ನಿ.
ಓಕೆ, ಹಾಂ, ಓಕೆ, ಹ್ಞೂ,
ಯಾವುದೇ ಬೇರೆ ಚಟ್ನಿ ಜೊತೆ ಬೇಕಾದರೂ ಇದನ್ನು ಸವಿಬಹುದು.
ಓಕೆ,
ಈಗ ನೋಡಿ, ಟೇಸ್ಟ್ ಮಾಡಿ ರುಚಿ ಹೇಗಿದೆ ಹೇಳಿ.
ಹೇಳ್ತೀನಿ. ಹೇಳೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಇದಕ್ಕೆ ವಿಭೂತಿ ಹಾಕ್ಕೊಂಡ್ಬಿಡ್ತೀನಿ.
ಹಾಂ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ. ಸೊ
ತಗೊಳ್ಳಿ, ಸಬ್ಬಕ್ಕಿ ರೊಟ್ಟಿ ರೆಡಿಯಾಗಿದೆ. ಕಾಯಿ ಚಟ್ನಿ ಜೊತೆ ಸವಿಯಲು ಸಿದ್ಧ.
ಸವಿಯಲು. ಓಕೆ, ಸಬ್ಬಕ್ಕಿ ಜೊತೆ ಇವತ್ತು ಒಂದು ಒಳ್ಳೆ ಮ್ಯೂಸಿಕ್ಕು ಕೇಳ್ತಾ, ಸೊ ಇವಾಗ ಇದನ್ನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ವೀಕ್ಷಕರೇ ಹೇಗಿದೆ ಅಂತ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ನಾನು ವೆಯ್ಟ್ ಮಾಡಿಸಲ್ಲ ನಿಮಗೆ, ನಾನಂತೂ ತಿಂದ್ಬಿಟ್ಟು ಹೇಳ್ತೀನಿ. ನೋಡಿ, ಇದು ಎಷ್ಟು ಸ್ಮೂತಾಗಿ ಬರ್ತಾಯಿದೆ ಹೀಗೆ ಕೈಗೆ. ಮನೆಯಿಂದಲೇ ಕಾಯಿ ಚಟ್ನಿನೂ ಮಾಡ್ಕೊಂಬಂದಿದ್ದಾರೆ, ನೋಡ್ಕೊಂಬಿಡಿ, ತುಂಬ ಚೆನ್ನಾಗಿದೆ.
ಹೌದು,
ಮನೇಲಿ ಟ್ರೈ ಮಾಡಿ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ತುಂಬ ತುಂಬ ಚೆನ್ನಾಗಿದೆ ಮೇಡಮ್. ಚಟ್ನಿನೂ ತುಂಬ ಚೆನ್ನಾಗಿದೆ, ಕಾಂಬಿನೇಷನ್ ಅಂತೂ ಅವಸಮಾಗಿದೆ, ಎಮ್ಮಾಗಿದೆ.
thank you, thank you.
ರೊಟ್ಟಿ ಇದು ಎಳ್ಳು ಸಿಗ್ತಾ ಇದೆ ನನಗೆ ಬಾಯಿಗೆ.
ಹೌದು,
ನನಗೆ ಎಳ್ಳು ಜೊತೆನೇ ತುಂಬ ಇಷ್ಟ ಆಯಿತು. ಸೊ ಪರ್ಫೆಕ್ಟಾಗಿದೆ.
thank you.
ಇಷ್ಟು ಒಳ್ಳೆ ಆರೋಗ್ಯಕ್ಕೆ ತುಂಬ ಉತ್ತಮವಾದ ಇಂಗ್ರೀಡಿಯೆಂಟ್ಸ್ ಎಲ್ಲ ಬಳಸಿ ನಮಗೆ ಒಂದು ಒಳ್ಳೆಯ ರೆಸಿಪಿ ಹೇಳ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ತಂಡದ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ ಮ್ಯಾಮ್.
ಧನ್ಯವಾದಗಳು ನಿಮಗೂ ಕೂಡ. ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಲಕ್ಷ್ಮಿಯವರು ಬಂದು ಸಬ್ಬಕ್ಕಿ ರೊಟ್ಟಿನ ಹೇಳ್ಕೊಟ್ರು. ಇದಂತೂ ತುಂಬಾ ಚೆನ್ನಾಗಿದೆ, ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಸಬ್ಬಕ್ಕಿ ರೊಟ್ಟಿ ಬೇಕಾಗುವ ಸಾಮಗ್ರಿಗಳು: ಸಬ್ಬಕ್ಕಿ, ಅಕ್ಕಿ ಹಿಟ್ಟು, ಹಸಿರು ಮೆಣಸಿನಕಾಯಿ, ಎಣ್ಣೆ, ಎಳ್ಳು, ಕಡಲೆ ಬೀಜ, ಆಲೂಗೆಡ್ಡೆ, ಉಪ್ಪು, ಕರಿಬೇವು, ಕೊತ್ತಂಬರಿ. ಮಾಡುವ ವಿಧಾನ: ಸಬ್ಬಕ್ಕಿಯನ್ನು ನೀರಿನಲ್ಲಿ ಚೆನ್ನಾಗಿ ನೆನೆಸಿ ಕುದಿಯುವ ನೀರಿನಲ್ಲಿ 5 ನಿಮಿಷ ಹಾಕಿ ಬಸಿದಿಟ್ಟುಕೊಳ್ಳಿ. ಆಲೂಗೆಡ್ಡೆ ಬೇಯಿಸಿ ಚೆನ್ನಾಗಿ ಕಿವಿಚಿಟ್ಟುಕೊಳ್ಳಿ. ಬಸಿದ ಸಬ್ಬಕ್ಕಿ, ಕಿವಿಚಿದ ಹಾಲು ಹಾಗೂ ಅಕ್ಕಿ ಹಿಟ್ಟು ಹಾಕಿ ಬೆರೆಸಿಕೊಳ್ಳಿ. ಕಡಲೆ ಬೀಜವನ್ನು ಹುರಿದು ಪುಡಿ ಮಾಡಿಕೊಳ್ಳಿ. ಬೆರೆಸಿಟ್ಟ ಮಿಶ್ರಣದೊಂದಿಗೆ ಈ ಕಡಲೆ ಬೀಜದ ಪುಡಿ, ಉಪ್ಪು, ಕರಿಬೇವು, ಕೊತ್ತಂಬರಿ ಹಾಕಿ ಬಿಸಿ ನೀರು ಹಾಕಿ ಕಲಸಿಕೊಳ್ಳಿ. ಒಂದು ಕವರ್ನ ಮೇಲೆ ಎಣ್ಣೆ ಸವರಿ ರೊಟ್ಟಿ ತಟ್ಟಿ. ಕೊನೆಯಲ್ಲಿ ಎಳ್ಳು ಸವರಿ ತವದ ಮೇಲೆ ಎಣ್ಣೆ ಹಾಕಿ ಬೇಯಿಸಿದರೆ ಸಬ್ಬಕ್ಕಿ ರೊಟ್ಟಿ ಸವಿಯಲು ಸಿದ್ಧ.